ಉಪ್ಪಿನಕಾಯಿ ಕಾರ್ಖಾನೆಯಿಂದ ಕೆರೆಗಳಿಗೆ ಹೊರಬಿಡುತ್ತಿರುವ ತ್ಯಾಜ್ಯ ನೀರನ್ನು ಕುಡಿದು ಕಳೆದ ಒಂದು ತಿಂಗಳಿನಲ್ಲಿ ಇಪ್ಪತ್ತರಿಂದ ಮೂವತ್ತು ದನಕರುಗಳು ಮೃತಪಟ್ಟಿದೆ ಎಂದು ಆರೋಪಿಸಿ ಸಮುದ್ರವಳ್ಳಿ ಗ್ರಾಮಸ್ಥರು ಕಾರ್ಖಾನೆ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಬಗ್ಗೆ ಮಾತನಾಡಿದ ಗ್ರಾಮಸ್ಥರು, ದಿನಕ್ಕೆ ಸುಮಾರು ಎರಡರಿಂದ ಮೂರು ದನಕರುಗಳು ಸಾವನ್ನಪ್ಪುತ್ತಿದ್ದು, ಜಿಲ್ಲಾಧಿಕಾರಿ ಅವರಿಂದ ಆದೇಶ ಇದ್ದರೂ ಕಾರ್ಖಾನೆಯವರು ಕೆರೆಗಳಿಗೆ ತ್ಯಾಜ್ಯ ನೀರನ್ನು ಹರಿಸಿ ಜಾನುವಾರುಗಳ ಬಲಿ ಪಡೆಯುತ್ತಿದ್ದಾರೆ. ಅಲ್ಲದೆ ಇಷ್ಟೆಲ್ಲ ಆದರೂ ಕಾರ್ಖಾನೆಯವರು ಉಡಾಫೆಯಿಂದ ವರ್ತಿಸುತ್ತಿದ್ದು, ಗ್ರಾಮಸ್ಥರ ಮನವಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ಈ ಬಗ್ಗೆ ಜಿಲ್ಲಾಧಿಕಾರಿಯವರು ಗಮನಹರಿಸಿ ಸೂಕ್ತ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿದರು.
ಕೆಮಿಕಲ್ ನೀರ್ನ ಕೆರೆಗೆ ಬಿಡ್ತಾ ಇದ್ದಾರೆ. ಕೆರೆ ನೀರ್ ಕುಡ್ದು ದನ ಕರುಗಳು ದಿನಕ್ಕೆ ತಮ್ಮ ಹೋಗ್ಲಿ ಎರಡು ಮೂರು ದಿವಸಕ್ಕೆ ಒಂದೊಂದ್ ಎರಡು ದನ ಕರುಗಳು ಸಾಯ್ತಾ ಇದಾವೆ. ಕಮ್ಮಿ ಅಂದ್ರೆ ನಮ್ಮೂರಲ್ಲಿ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಹಸುಗಳು ಸತ್ತೋಗ್ಯಾವೆ ಒಂದ್ ತಿಂಗಳಲ್ಲಿ. ಅದ್ ಏನು ಈ ಫ್ಯಾಕ್ಟ್ರಿ ನೀರ ಬಿಡಂಗಿಲ್ಲ ಅಂತ ಡಿ ಸಿ ಕಡೆಯಿಂದ ಆರ್ಡರ್ ಆಗಿದೆಯಂತೆ, ಆದ್ರೂ ಅವ್ರು ಬಿಡ್ತಾ ಇದ್ದಾರೆ. ಈಗ ದನ ಕರುಗಳಿಗೆ ಆಗ್ಲಿ ಮನುಷ್ಯರಿಗೆ ತೊಂದ್ರೆ ಆದ್ರೂ ಈ ಫ್ಯಾಕ್ಟ್ರಿ ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊತಾ ಇಲ್ಲ. ಇಲ್ಲಿಗೆ ಬಂದ್ ನೋಡಿ ಅಂದ್ರು ನೋಡ್ತಾ ಇಲ್ಲ. ಇದೇನ್ ಮಾಡ್ತಾರೆ, ಅಲ್ಲ ಫ್ಯಾಕ್ಟ್ರಿಗಳನ್ನ ಮುಚ್ಚಿಸ್ತಾರೋ, ಬೋರಲ್ಗಳಲ್ಲೂ ಅದೇ ನೀರ್ ಬರ್ತಾ ಇದಾವೆ, ಕೆಮಿಕಲ್ ನೀರೇ ಬರ್ತಾ ಇದಾವೆ. ಅದು ಫಿಲ್ಟರ್ ಆದ್ರೂ ಫಿಲ್ಟರ್ ಮಾಡಿದ ನೀರಾದ್ರೂ ಕೂಡ ಕೆಮಿಕಲ್ ನೀರ್ ಬರ್ತಾ ಐತೆ. ಅದ್ ಏನ್ ಮಾಡ್ತಾರೆ, ಏನ್ ಕತೆ, ಡಿ ಸಿನೇ ಬರ್ತಾರೋ ಯಾರೇ ಬರ್ತಾರೋ ಒಟ್ಟಿಗೆ ಬಂದು ನಮ್ಮ ಮೂರ್ ಜನಗಳ ಸಂಕಷ್ಟ ಕೇಳ್ಬೇಕು ಅಂತೇಳಿ ಇಲ್ಲಿಂದ ಮನವಿ ಸಲ್ಲಿಸ್ತೀವಿ. ಕೆರೆ ನೀರ್ ಕುಡ್ದು ದನ ಕರುಗಳು ಕೆರೆಲ್ ತಾನೇ ನೀರ್ ಕುಡಿತವೆ. ದನ ಕರು ಕುಡ್ದು ಹಿಂಗ್ ಸತ್ತೋದ್ರೆ ಒಂದೊಂದ್ ಮನೇಲಿ ಎರಡೆರಡು ಹಸ್ಗಳು ಸತ್ತವೆ ಈ ತಿಂಗಳಲ್ಲಿ. ಅದ್ ಏನು ಬಂದು ನೋಡಿ ವಿಚಾರಿಸ್ಬೇಕು. ಬೋರಲ್ಲೂ ಕೂಡ ಕೆಮಿಕಲ್ ನೀರೇ ಬರ್ತಾ ಇದಾವೆ. ಬಂದು ಗದ್ದೆ ಬೈಲು ನೆಡಂಗ್.
ಈಗ ಒಂದ್ ಮೂರ್ ದಿವಸದಲ್ಲಿ ನಮ್ದೊಂದ್ ಹಸು ಐತೆ, ಒಂದ್ ಕರು ಐತೆ, ಎರಡು ನೀರ್ ಕುಡ್ದು ದೊಡ್ಡ ಕೆರೆ ಕೆರೆ ನೀರ್ ಕುಡ್ಬಿಟ್ಟು ನೀರ್ ಬಿಟ್ಟವ್ರ ಕೆರೆಗೆ.
ಎಲ್ಲಾರ್ ಮನವು ಹಿಂಗ ಆತಾವ, ಒಬ್ಬರ ಮನೆ
ಹಾ, ಈಗ ಮೂರ್ ದಿವಸದಲ್ಲಿ ಒಂದು ಐತೆ, ಈಗ ಒಂದು ವಾರದಲ್ಲಿ ಒಂದು ಐತೆ. ನಮ್ಮ ಎರಡು ಹಿಂಗಾಗಿ ನೀರ್ ಕುಡ್ದು ನೀರ್ ಕುಡ್ದು ಈ ತರ ಆಯ್ತಾವೆ.
ನೀರ್ ಕುಡ್ ನೀರ್ ಕುಡ್ ಎಲ್ಲ ಸಾಯ್ತಾವೆ.
ನಮ್ಗೆ ಅದ್ ಏನ್ ನ್ಯಾಯ ಕೊಡ್ಸ್ತೀರಿ ಕೊಡ್ಸಿ, ಇಲ್ಲ ಫ್ಯಾಕ್ಟ್ರಿ ಪೂರ್ತಿ ಮುಚ್ಚಿಸಿ, ಕೆರೆಗೆ ಮುಚ್ಚಬೇಕು.
ಮುಚ್ತವರ್ಗ ಹೋಗಲ್ಲ ಇಲ್ಲಿಂದ.
ಹಾ, ತಿಂಗಳಲ್ಲಿ ಮೂರ್ ಒಂದ್ ಹತ್ತತ್ತೇ ದನ ಹೋದ್ರೆ ತಿಂಗಳಲ್ಲಿ ಏನ್ ಮಾಡೋದ್ ನಾವು? ಈ ತರ ನ್ಯಾಯ ಕೊಡ್, ನಮಗೆ ನ್ಯಾಯ ಏನ್ ಕೊಡ್ಸಿ ಕೊಡ್ಸಿಲ್ಲ, ಪೂರ್ತಿ ಫ್ಯಾಕ್ಟ್ರಿ ಮುಚ್ಚಿಸಿ ನಮಗೆ.
ನೀರ್ ಕುಡ್ದಿದ್ರೆ ಚೆನ್ನಾಗಿರಕ್ಕಿಲ್ಲ ನೀರು. ಎಲ್ಲ ಸತ್ತ ಪರಿಹಾರ ಕೊಡ್ಲಿಲ್ಲ ಅಂದ್ರೆ
ಹಾ, ದನ ಕರ ಎಲ್ಲ ಸತ್ತೋಯ್ತವೆ, ಕಾಯಿಲೆ ಬರ್ತೈತೆ,
ಊರಲ್ಲಿ ಮನುಷ್ಯರಿಗೂ ಕಾಯಿಲೆ ಜಾಸ್ತಿ ಆಗ್ಯಾವೆ.
ಕುಡಿಯೋ ನೀರ್ಗೂ ಹಂಗಯ್ಯ.
ಊರಲ್ಲಿ ಮನುಷ್ಯರು
ಮಕ್ಳು ಮರಿ ಸಮೇತ ಹುಷಾರು ಹುಷಾರಿಲ್ಲ ಅಂತ
ಬೆಳೆ
ಹುಷಾರಿಲ್ಲ ಹುಷಾರಿಲ್ಲ
ಹಸ್ಪಿಟಲ್ ಮಾಡ್ಕೊಂಡು ಹೋಗ್ತೈತಿ.
ಬರಕ್ಕಾಗಲ್ಲ, ಗದ್ದಾಳ
ಹಾಸ್ಪಿಟ್ಲಿಗೆ ಕಟ್ಟೋದಾತೈತೆ
ಹಾ,
ಕಿಳಿಯಕ್ಕಾಗಲ್ಲ,
ನಾವು.
ಮೂರ್ ಮೂರ್ ದಿನ ಮೂರ್ ಮೂರ್ ದಿನಕ್ಕೆಲ್ಲ ಆಸ್ಪತ್ರೆ ಕಟ್ಕೆ ನಾವ್ ಏನ್ ಮಾಡ್ಬೇಕು ಹಿಂಗಾದ್ರೆ?
ಕೈ ಕಾಲೆಲ್ಲ ಕಟ್ಟ. ಗದ್ದೆಲ್ಲ
ಮೈ ಕೈ ಅಂತ ಕಟ್ತಾ ಅಲ್ಲಿ ಒಂದ್ ಏನ್.